ಏ ನಿನಗೆ ನೀನ್ ಕುಂದ್ರ ಅಂತ ಹೇಳ್ತೇನೆ, ಯಾಕೆ ಜಳಕ ಮಾಡ ಅಂತ ಹೇಳಿದ್ನಿಲ್ಲ?
ಏ ಯಾಕ ಏನ
ನಾನೇ ನಿನ್ ಜಳಕ ಮಾಡಂದಿದ್ನಿಲ್ಲ, ಹಿಂಗೆ ತುಳುಗಿಸ್ಕೊತ್ ಕೂತಿ.
ಎಲ್ಲಿ ಜಾಕದ ಏನ್ ಜಳಕ ಮಾಡ್ರಿ ಏನ ಏನ್ ಆಗೋಯ್ತು ಹೇಳು?
ನಿನ್ನ ಸುಡ್ಗಾಡ್ ಮಾರಿ ನೋಡಕ್ ಆಗೋಲ್ದ, ಕರಿ ಮಾರಿ ಹೋಗಿ ತೊಳ್ಕೊಂಬ ಹೋಗ.
ನೋಡಕ್ಕಾಗಾರ್ದ ಹತ್ತು ವರ್ಷ ಬಾಳೆ ಮಾಡಿದೇನೆ.
ಹತ್ತು ವರ್ಷ ಬಾಳೆ ಮಾಡಾತೀನಿ, ಮತ್ ನೀ ಮಾಡುದ್ ನೋಡಿ ಮಾಡ್ಬೇಕಾಗತ್ತ.
ಹಾ, ಆ ನೋವು ಹತ್ತು ವರ್ಷ ಆತ, ಒಂದ್ ಬೀಜ ಇಲ್ಲ ಒಂದ್ ಏನೂ ಇಲ್ಲ. ಹ್ಮ್
ಹ್ಞೂ, ಹತ್ತು ವರ್ಷ ಆತ ನಿಂಗ ರಾತ್ರಿ ಹಗಲಿ ತುಗುಳ್ಸ್ಕೊತ ಕುಂದ್ರು ಮಕ್ಳಾಕ್ತಾವು.
ಮತ್ ಏನ್ ಮಾಡ ನಿದ್ದೆ ಬಂದ್ರೆ ಮತ್ತೆ ನಿಮ್ ಮಕ್ಕಳು ನಾನು.
ಏನ್ ಮಾಡ್ತಾರ ಮಾಡುದ್ ಮಾಡ, ಏನ್ ಯಾಕ್ ಮಾಡ್ತಿ?
ಹ್ಮ್ ಆತ ಹೊಕ್ಕ ಹೋಗ.
ಯಾ ಎದ ಎದ ಜಳಕ ಮಾಡ ಹೋಗ. ಇದು ಮಾರಿ ನೋಡಿ ಯವ್ವ, ಜೊಕ್ ಮಾರಿ ಅಂತಾವ.
ಬೇಗ ಬೇಡ ಹೇಳ್ತ ಮತ್ತ ಏನ ನಾನು ಗುದ್ದೇನ?
ಎದ ಗೊತ್ತಿ ನೋಡಿ ಒಂದು ನನಗ್ ಗುದ್ದಾಕ್ ಬಂದಿದ್ರ ನಿನ್ ತಾಯಾಕ್ ನೀ ಮುಟ್ಕೋತಿದ್ದಿ.
ಹೌದಲ್ಲ,
ಗುತ್ತಾನಂತವ ನನಗ
ನನ್ನ ಕಾಲು ಹಿಂಗೈತೆ ಸುಮ್ಮನೆ ಬಿಟ್ಟು ಮತ್ ನಾನು ಹೇಳ್ತೀನಿ.
ಗೊತ್ತೈತಿ. ದೊಡ್ಡ ದೊಡ್ಡ ಮಾತ್ ಬೇಡ, ಎದ್ ಜಳಕ ಮಾಡ್ ನಡಿ.
ಹಾ,
ನೀನ್ ಸುಡ್ಗಾರ್ ಮಾರಿ ನಾನು ಮುಂಜಾನೆ ಮುಂಜಾನೆ ತೋರಿಸ್ಬೇಡ, ಶನಿಗಡಿ ಮಾರಿ.
ನೀರಿಟ್ಟಿಲ್ಲ?
ಹ್ಞೂ ಎಲ್ಲಾ ಇಟ್ಟಿನಿ.
ನೀರಿಡು ಇಡು, ನೀರಿಡು ಪಾಟಿ ಇಡ.
ಏ ಇಟ್ಟು ಬಂದೈತಿ ಹೋಗ ಮಾಡುವಾಗ.
ಜಳಕ ಮಾಡಿ ಏನ್ ಮಾಡಕೈತಿ ನಾನು?
ನಿನ್ ನಿಮ್ ಫ್ಯಾಮ್ಲಿನ ಹಂಗೈತ ಅನ್ಸುತ್ತ ಜಳಕ ಮಾಡ್ಲಾರ್ದ.
ಮತ್ತೆ ನೀ ಯಾರ್ ಫ್ಯಾಮಿಲಿ
ನಾ ಯಾರ ಫ್ಯಾಮ್ಲಿ? ನನ್ನ ಅಪ್ಪನ ಫ್ಯಾಮ್ಲಿ.
ಮಾತಾಡ್ಕೊಳ್ಳಿ ಹೊರ್ದ
ಬಳ್ಳ ಮುರಿತೀನಿ ಮಗಳ ನಿಂಗ ಎದ್ದರ್ ಮ್ಯಾಲೆ
ಇಲ್ ಬಿಡು, ಸ್ವಲ್ಪ ಇಡಿ ಕೈ ಇಡಿ ಕೈ ಇಡಿ. ಹಂಗ್ಯಾಕ್ ಮಾಡ್ತಿ?
ಜಲ್ದಿ ಕೆಲ್ಸ ಮಾಡಿ.
ಸಕ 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 ಅಲ್ಲಿ ಅಂತಾನೆ ಬಾಲ
ಎಲ್ಲ ಹೋಗು ಹೋಗು, ಅಂತಾನ ಬರ್ತ ಸಂತಾನ ಕೆರೆಕ್ ಹೋಗಿ ಯಾರ ನಿನಗ ಅಲ್ಲಿ ಮಠ ಕರ್ಕೊಂಡ್ ಬರಾಕ ಹೋಗ್, ಕೆಲಸ ಐತ್ ನನಗ.
ಬಾರ.
ಅವನು ಅಲ್ಲಿ ಹದ್ದಿ ಒಂದು ಕ್ವಾರ್ಟರ್ ಖರ್ಚು ಬರ್ಲಿಲ್ಲ ನನಗೆ. ಒಂದ್ ಯಾವ್ದ್ರ ದೊಡ್ಡ ಕುಳ ಸಿಗ್ತರ ಸಿಗೋ ವಾತಾವರಣ ಅವನು ಏನಾಗ್ತಾ. ಹರೇ ರಾಮಕೃಷ್ಣ ಜಗನ್ನಾಥ, ಏ ಕಾರ್ ಗಾಡಿ, ಏ ಸೈಡ್ ಎಚ್ ಎಫ್ ಗಾಡಿ, ಏ ಮುಜೆ ಹಂದಿ ಕಟ್ಟ ಹೈ. ಇಲ್ಲೇ ರ್ಯಾಂಡ್ರಿ ಆಗ್ತೈತಿ ಅಂತ ನೋಡುನು ಹುರ್ಪಟ್ಟ. ಆಗ್ಲಿ ಆಗ್ಲಿ, ಬುಡ್ ಬುಡ್ಕಿ ಬಡ್ದ ಬಿಡ್ನು ಇಲ್ಲೇ.
ಬಂಡಲ್ ಬಾಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ ಬಂಡಲ್ ಬಾಡಾಯಿ ಮಾ.
ಮಾಲಕ್ ರಿಚೆ ಹೂವಿನ ಬನಾಯಾನ. ಅಲ್ಲಿ ಮುಂದೆ ಹೋದ್ರೆ ಏನು ಫಲ ಕಲ್ಲಂಗಡಿ ಗಿಡ ಒಟ್ಟು ಗಿಚ್ಚ ಕಾಣ್ತೈತಿ. ಇಲ್ಲೇ ಯಾರೇ ಡಬ್ ಹಾಕಿ ನಾನು ಕ್ವಾರ್ಟರ್ ಕಜಿಟ್ ಬಜೆಟ್ ಹಾಕೊಂಡು ಹೋಗ್ಬೇಕನ ಏನು. ಆಗ್ಲಿ ಆಗ್ಲಿ ನೋಡು ಹೆಂಗೈತೆ ಮನಿ. ಪ್ರವೇಶ ಎಲ್ಲ ಕರೆಕ್ಟ್ ಐತಿಲ್ಲ ಮತ್ ನಂದು. ಹಾ ಐತಿ ಐತಿ. ಹೇ ದೊಡ್ಡ ಆಡ್ ಹೇ, ಫುಲ್ ಗಿಚ್ಚೆ ಮಟನ್ ಹೇ, ಇರ್ಲಿ ಇರ್ಲಿ. ಕ್ಯಾಗೆ how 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 ಮಾಲಕ್ ಆತಾವ್ ಮಾಲಕ್ ಆತಾವ್ ಸಾರ್ತು ಸಾಮ್. ನೀವು ಎರಡು ಆಡನು ಕಟ್ಟ್ಯಾರು. ನಿಂಗೆ ಸಸ್ಲಿ ಹೋಗ್ಬೇಕಿನ ಇಲ್ಲಿ ಹೆಂಗಾರೆ ಮಾಡಿ ಬುಡ್ ಬುಡ್ಕೇನು ವಿಷಯದಾಗ. ಯಾರಾದ್ರವ್ವ ಮನಿ ಒಳಗ ಬುಡ್ ಬುಡ್ಕ್ಯಾ ಬಂದೇನ, ಪಣ ಕಟ್ಟಿ ಬಂದೇನ, ನಿಮ್ಮ ಕಂಟಕ ಬೈಲ ಮಾಡತ್ತೇನ? ಯಾರದರಿ ಮನಿ ಒಳಗ? ಸಾವ್ಕಾರ್ತಿ ಸಾವ್ಕಾರ ಯಾರದರಿ ಮನಿ ಒಳಗ? ಬರ್ರಿ ಅವ್ವ ಬರ್ರಿ, ಬುಡ್ ಬುಡ್ಕ್ಯಾ ಬಂದೇನ ಹೊರಗ, ನಿಮ್ಮ ಕಂಟಕ ಬೈಲ ಮಾಡತ್ತೇನ ಬರ್ರಿ ಅವ್ವ.
ಏನ್ ಇವನು ಇವನೇ ಕುಂಟ್ಕೊತ ಬರ್ಲಾತ್ತೇನಂದ್ರೆ ಇವನ ಮನಿ ಮಾಲಕ ಆಗಿರ್ಬೇಕು. ಇವ್ ಬಹುತೇಕ ಕುಂಟ್ಕೊತ ಬರ್ಲಾತ್ತೇನಂದ್ರ ಇವಾಗ ಮಕ್ಕಳ ಆಪರೇಷನ್ ಅದಂಗ ಕಾಣ್ತೈತಿ. ಆಯ್ತ ಆಯ್ತ ನಟ್ ಮುಂದಕ್ಕೆ ಹೋಗಿ ಕೇಳಿದ್ರ ಆಯ್ತ ಇವಂದು ಏನೈತಿ ಕಂಟಕ ನಾನು ಬೈಲು ಮಾಡತ್ತೇನ. ಎರಡು ನಿಂಬಿನ ಕಾಯಿ ಪಟ್ ಇವನ ಆಸೆ ಬಗೆಹರಿಸಿ ಹೋಗಿ ಜಂಗಲ್ದಾಗ ಕುಡ್ಕೋತ ಕುತ್ರ ಆತ. ಯಾರದ್ರಿ ಮನಿ ಒಳಗ ಮಾಲಕರ? ಬಾ ಸೌಕಾರ, ಏನ್ ಹಿಂಗ್ ಕುಂತ್ಕೋತ ಬರಾಕೈತಿ ಬುಡ್ಬುಡಿಕೆ ಇವ್ರ?
ಏನಪ್ಪ ನಿಂದೇನು ಗದ್ಲ? ನಾವು ನನ್ನ ಸಾಕ ಹೋಗೈತಿ ಬಂದೆ ನೀ ಒಬ್ಬ.
ನಾನು ಅದಕ್ಕ ಬಂದೇನೆ, ನಿನ್ನ ಸಂಕಟನ ಬೈಲು ಮಾಡಾಕಟ್ಟಿ ಬಂದೇನ, ಅದಕ್ಕ ಬಂದೇನ.
ಏ ಮಾರ, ನಂದ ಕಾಲು ಕುಂಟಾಗಿ ನಾವು ನಾನ ಹದಗೆಟ್ ಹೊಂಟನು, ನಿಂದೇನು ಮಾರ ಕಿರಿಕಿರಿ?
ಸೌಕಾರ ಬುಡ್ಬುಡಿಕೆ ಮುಟ್ಟಿ ಹೇಳ್ತೀನಿ ನಿನಗ, ತ್ರಾಸೆಲ್ಲ ಪರಿಹಾರ ಮಾಡ್ತೀನಿ. ಒಳಗ ಕುಣಿಸಿ ಕೇಳ, ಬುಡ್ಬುಡಿಕೆ ನನ್ನ ಮಾತು ಸತ್ಯ ಬರ್ತದ. ಪಣ ಕಟ್ಟಿ ಬಂದನೆ ಹಾಲಕ್ಕಿ ನೋಡ್ದಂಗ ಹೇಳ್ತೈತಿ ನನ್ನ ಮಾತ.
ನನ್ ಹೇತಿ ನೋಡ್ದಂಗ ನಾನ್ ದಿನ ಆಗ್ಬಾರ್ದು ಮರಿ, ನಿನ್ ಹಾಲಕ್ಕೆ ಮಾತ್ ಕೇಳ ಇನ್ನ.
ಈ ಮಾತು ಕಿತ್ಲ ನಂದು ಎಲ್ಲ ಕರೆ ಬರ್ತೈತಿ. ಹಾಲಕ್ಕಿ ನೋಡ್ದಂಗ ಈ ಬುಡ್ಬುಡಿಕೆನ ಬಾಯಾಗ ಬರ್ತದ. ಬುಡ್ಬುಡಿಕೆ ಮುಟ್ಟಿ ಹೇಳ್ತೀನಿ, ಒಳಗೆ ಕರೆದ ಕೇಳ ನಿನ್ನ ತ್ರಾಸ ಏನೈತಿ ಅನ್ನೋದ. ಹೆಂಡತಿ ತ್ರಾಸ ಬಾಳ ಕಾಡ್ತೈತಿ, ನಿನ್ನ ಮೋತಿ ನೋಡಿದ್ರೆ ನನಗೆ ಗೊತ್ತಾಗತೈತಿ.
ಏ ಮರ, ನನ್ನ ತ್ರಾಸ್ ನನ್ಗೆ ಗೊತ್ತೈತಿ, ನೀ ಏನ್ ಹೋಗ್ ಬೇಡ, ಹೋಗ್ಬಿಡ ಮರ, ಮುಂದೆ ಹೋಗ್ಬಿಡ್ ನೀನು.
ನೋಡ, ನಾ ಹೋದ ಬಳಕ ಪಶ್ಚಾತ್ತಾಪ ತರ ಬ್ಯಾಡ, ಬುಡ್ಬುಡಿಕೆನ ಕೇಳಿದ್ರ ಸುಖ ಆಗ್ತನ ಬ್ಯಾಡ.
ಬಿತ್ತು ಹೊಯ್ಕೋಲ್ಲ ನಿನ್ನ ಮುಂದೆ, ನಾನು ಸಂಗ ನನಗೆ ಹತ್ತೈತೆ ಏನು ಎಲ್ಲಿ ಬಂದ್ ಮುಂದೆ ಮುಂದಿನ ಅವನು ಅಕ್ಕೆ ಒಂದ್ ಕಾಟ ನಿಂದೊಂದ್ ಕಾಟ, ಅವು ಯಾವ ಆಗಲ್ಲ. ಸರಿ ಸರಿ.
ಹಂಗ ಮಾಡಬೇಡ, ಒಳಗರ ಕರೆದ ಕೇಳ, ಮನಿ ತನಕ ಮನಿ ಬಾಗಿಲಿಗೆ ಬಂದೇನ ಬುಡ್ಬುಡಿಕ.
ಏ ನೀನ್ ಹಂಗ್ ಮಾಡ್ಲಿ ನೀವು ನೀವು
ಸಾವ್ಕಾರ ಬಾಳ ಸಿಟ್ಟಿಗೆ ಏರಿ ಬ್ಯಾಡ, ಅಕ್ಕಿ ಪಣ ಕಟ್ಟಿ ಬಂದನಿ, ನಿಂದ ಏನೈತಿ ಎಲ್ಲ ಬಗೆಹರಿಸ್ತೇನ ನಾನು. ಸಿಟ್ಟಿಗೆ ಬಂದ್ರ ನಿನ್ನದು ಕೆಲಸ ಆಗುದಿಲ್ಲ.
ಸಾವ್ಕಾರ ನಾಲು ಮಾರ, ನೀನ ಸಾವ್ಕಾರಿಗ ನನ್ನ ಕಾಲ್ ಹೊಯ್ಕೋತ ಹೊಂಟೈತೆ, ನಿನ್ನ ಮಾತು ಕೇಳುವಂತ ತಾಳ್ಮೆ ಇಲ್ಲ ನನಗ.
ಒಳಗ್ ಓರ್ದ ಕೇಳ ನಿನಗ.
ಏ ನನ್ನ ಕಂಠ ಬೆಂಕಿ ಹಚ್ಚ, ನಾ ಮೊದಲು ಈಗ ಜಳಕ ಮಾಡ್ಬೇಕು.
ಏ ಯಾರವ್ರು?
ಬೇಡ ಹೋಗ ಕಡೆ ಹಂಗ ಜಳಕ.
ಏ ಎದಕ್ ಬಾಯ್ ಮಾಡತ್ತಿ? ಏ ಎದಕ್ ಹೊಕ್ಕೊಳತ್ತಿ?
ಏ ಈ ನೋಡ, ಇವ ಜಳಕ ಮಾಡಕ್ ಹೊಂಟ್ರು ಹೆಂಗ್ ಮಾಡ್ತಾನ?
ಏ ಇವನೇನ್ ಮಾತ್ ಕೇಳ್ತೀರಿ ಹೇಳ್ರಿ.
ಯವ್ವ, ನಿಮ್ಗ ಕಂಟಕ ಬಾಳ ಐತಿ, ಒಳಗ್ ಕರೆದ ಕೇಳ, ನಾನು ಹೇಳ್ತೀನಿ, ನಿಮ್ಮ ಕಂಟಕ ಎಲ್ಲ
ಹೌದ್ರಿ,
ಏ
ಪರಿಹಾರ ಮಾಡ್ತೇನ.
ಕಂಟಕ್ ಬಾಳ ಐತತ್ ನೋಡು.
ಏ ಬಿಡ, ಅವನ ಮಾತೇನ್ ಕೇಳ್ತಿ ಬಿಡ.
ಸರಿ, ನೀವ್ ಬರ್ರಿ ಒಳಗ ಬರ್ರಿ.
ಏ ಏ ಏ
ಬನ್ನಿ ದಪ್ಪ ಯವ್ವ, ಅವಸರ ಮಾಡ್ಬೇಡ, ಬಾ ಮಾಲಕ ನೀನು ಬಾ.
ಹಂಗ ಮಾಡ್ಬಾರ್ದು,
ಜಳಕ ಏನ ಜಳಕ ಮಾಡಿ ಏನ್ ಹಂಗ ಬರ್ಲ?
ಜಳಕ ಮಾಡ್ಯಾರ ಬಾ, ಅಲ್ಲೇ ಹೋಗ್ತಾರ ಹೋಗ.
ಏ ಏ ಏ ಹರ್ಷ ಅವನಿಗೆ ಮೊದಲ ನಾನು ಹೆಂಡತಿ ಮೊದಲು ಕೆಟ್ಟ ಹಾಪ. ಆ ಹರ್ಷ ಮಗ ಏಡ ತೊಗೊಂಡ್ ಹೋದ್ರ ಏನ್ ಮಾಡಿ ಎಲ್ಲ ಬಳ್ಕೊಂಡ್ ಹೋದಂದ್ರ. ಏ ಏ ಏ
ಕುಂದ್ರಿ, ಇಲ್ಲೇ ಕುಂದ್ರಿ. ಏ ಸುಮ್ಮಿರೆ, ಹುಚ್ಕೊಂಡಿದ್ದಂಗ ಅದಿ, ನಿನಗೇನ್ ಗೊತ್ತೈತಿ?
ಇರ್ಲಿ ಯವ್ವ, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ ಯವ್ವ, ಸಮಾಧಾನ ಮಾಡ್ಕೊ.
ಹುಚ್ಚಲ್ಲ
ಇಲ್ಲಾಡ್ರಿ ಮಬ್ಬ ಅದನ್ರಿ ಅವ.
ಹಾ ಇರ್ಲಿ ಯವ್ವ, ಇರ್ಲಿ ಇರ್ಲಿ.
ಇತ್ತ ಕುಂದ್ರ ಬಾ, ಕುಂದ್ರಿ ಈ ಕಡೆ, ನಿನಗೇನ್ ಗೊತ್ತೈತಿ?
ಹಾ ಹಾ ಕೂಡ್ರ ಮಾಲಕ, ಕೂಡ್ರ.
ಅವ್ರು ಹೇಳುದೆಲ್ಲಾ ಕರೆ ಆಗತ್ತ.
ಹಾ ಕೂಡ್ರ ಬಾ ಯವ್ವ, ಮಗಳ ಇಚ್ಚಕ್ ಬಾ, ಕೂಡ್ರ ಬಾ ನೀನವ.
ಹ್ಞೂ ರೀ, ಆತ್ರಿ.
ಯಾಕ ನಾ ಕೂತ್ರ ಬರಂಗಿಲ್ಲ ಮೊದಲ?
ಏ ಸುಮ್ರೆ, ನಿನಗೇನ್ ಗೊತ್ತ?
ಇಲ್ಲಪ್ಪ, ನಿಮ್ ನಿನ್ನ ಸಂಕಟ ಸಂಕಟ ಬಾಳ ಐತಿ, ನಾ ಹೇಳ್ತೀನಿ ಕೇಳು,
ನೀವ್ ಹೇಳ್ರಿ ಏನ್ ಸಮಸ್ಯೆ ಅಂತಂದ್ರಲ್ಲ ಹೇಳ್ರಿ.
ಹ್ಮ್
ಸಮಾಧಾನ ಕೇಳ.
ಸುಮ್ಮ ಮುಚ್ಕೊಂಡ್ ಕುಂದ್ರ ಕೇಳ ಅವ್ರು ಹೇಳುದು.
ಹಾ
ಏ ಇಂಥವ್ರು ನಂಬೇಡ, ಏ ಮಾತ್ ಕೇಳು.
ನಾ ನಿನ್ ನಂಬಿ ನಿನ್ ನಂಬ್ಲೆ ನಂಗಾರ್ನ ಸುಮ್ರೆ, ಹಂಗ ಅನ್ಬಾರ್ದು ಅವ್ರಿಗೆಲ್ಲ.
ಏನು ಗುನುಗುನು ಗಂಡ ಐತಿ ಮಾತು ಬೇಡಪ್ಪ, ನಾ ಇದ್ದದ್ ಹೇಳ್ತೀನಿ, ಸಮಾಧಾನ ಕೇಳು. ಅವ್ವ ಕೇಳ ಕೇಳ, ಹಂಗ ಹೇಳ ನೀನು,
ಹೇಳ ಹೇಳ, ಏನ್ ಹೇಳ್ತಿ ಹೇಳ ಮಾರ.
ಅವ ಹುಚ್ಚದಾನ ಹೇಳ್ರಿ, ನೀವ್ ಹೇಳ್ರಿ.
ನಾನು ಹೇಳ್ತೀನಿ.
ಏನು ಹುಚ್ಚಂದೆ ನನಗ ಅವನ ಮುಂದ
ನೀ ಜಗಳ ಮಾಡ್ಬೇಡ, ಮತ್ತ ದಿನ ಮನ್ಯಾಗ ಜಗಳ ಮಾಡಿದಾಗ ಮಾಡುದಲ್ಲ. ಅವ್ನ್ ಬಂದನ್ ಸುಮ್ಮಿರ್ ಸುಮ್ಮಿರ್ಬೇಕು.
ಮಾತಾಡ
ಮೊದಲ ಆಲಕ್ಕಿ ನೋಡ್ದಂಗ ದಕ್ಷಿಣ ಇಡಬೇಕವ್ವ, ಆಮೇಲೆ ನಿಮ್ಮ ಭವಿಷ್ಯ ಎಲ್ಲ ಶುದ್ಧ ಮಾಡಿ ಹೋಗುತ್ತೇನ. ಬುಡ್ಬುಡಿಕಿ ಮುಟ್ಟಿ ಹೇಳೈತಲ್ಲ, ನಿಮ್ದೇನ ನಾನು ಸುಳ್ಳು ಮಾಡುವುದಿಲ್ಲ.
ಏ ಹೌದ್ರಿ, ತಾ ರೊಕ್ಕ ತಾ, ಬಡ ಬಡ ನೋಡ್ಕೊತ್ ನಿಂತಿಯಲ್ಲ.
ಬ್ಯಾಡ ಬಿಡ ಸುಳ್ಳ.
ನೀವ್ ಗುದ್ದತಿ ನೋಡ, ಕೊಡು ರೊಕ್ಕ ಕೊಡ.
ಅವನ ಏನ್ ಕೇಳಕ್ಕೆ ಅಂತದು?
ಅವ ಹೇಳ್ತಾನೆಲ್ಲ ಕೊಡು.
ಯವ್ವ ಬಹಳ ಕಷ್ಟ ಪಡಿ ಬ್ಯಾಡ್ರಿ, ಇದ್ದಂಗ ಹೇಳಿದ್ರ ಅಷ್ಟು ಕೊಡಕಿಲ್ಲ ಯಾಕ್ರೆ ಮೊದಲು ದಕ್ಷಿಣ ಇಡು, ನಿಂದೆಲ್ಲ ಪರಿಹಾರ ಮಾಡ್ತೀನಿ ನಾನು.
ಹ್ಮ್ ಹ್ಞೂ ನಿಂದ್ರ ಇಡ್ತೀನಿ. ಐವತ್ತು ರೂಪಾಯಿ ನೋಟ್ ಕೊಡ.
ಎಷ್ಟೇ ಹೇಳ್ತಾನ ಮತ್ತೆ ಹಾ
ಏ ತಗೋರಿ, ಇಟ್ಟಿ ನೋಡ್ರಿ.
ಯವ್ವ ಇಷ್ಟ ಖರ್ಚಿಗೆ ಸಾಲುವುದಿಲ್ಲ ನಿಮ್ದ, ಬಹಳ ಕಷ್ಟ ಐತಿ.
ಹಾ
ಕಷ್ಟ ಎಲ್ಲ ನಿರ್ವಹಣೆ ಮಾಡಿ ಹೇಳ್ಬೇಕಾದ್ರೆ ಬಹಳ ಕಷ್ಟ ಐತಿ ನಮ್ಗೆ. ಹೋಗಿ
ರೊಕ್ಕ ಕೊಟ್ರೆ ಎಲ್ಲ ಹೊಕ್ಕಾಗ್ತಾರೆ ಕಾಸು ನಂಬದ.
ಕಷ್ಟ ಹೋಗ್ತದೆ ಅಪ್ಪ. ಪಣ ಸಾವುಕಾರ ಹಿಂಗ ಯಾಕೆ ಮಾಡ್ತೀನಿ ನೀನ?
ಏ ಹೇಳು ಮಾರ ಹೇಳ.
ಅವ ಹುಚ್ಚದಾನ್ರಿ, ನಾ ಮತ್ ಕೊಡ್ತೀನಿ ಅಂತ್ರಿ. ಈಗ ಹೇಳ್ರಿ ನೀವು.
ಯವ್ವ ಮಗಳ ಉತ್ತರದಿಂದ ನಮ್ ಬಿಡ್ಸವ್ರಲ್ಲ, ನಮ್ಮ ದಕ್ಷಿಣ ಬಂದಾಗ ನಾವು ಎಲ್ಲ ಬೈಯರ್ ಸಾವಿರ ಅಲ್ಲಿ ಹೋಗಿ ಪಣ ಕಟ್ಟಬೇಕು ನಾವು.
ಹ್ಮ್ ಪಣ
ಏ ನಾ ಪಟ್ಟ ಹೋಗಿನ ಜಳಕ ಮಾಡ್ಬೇಕು, ಪಟ್ಟ ಹೇಳು, ಏನ್ ಹೇಳ್ತಿ ಹೇಳು ಹೋಗ.
ಸಾವುಕಾರ ಇದ್ರೆ ಮುಟ್ಟಿ ಹೇಳ್ತೀನಿ ನಾನು, ಸುಳ್ಳು ಹೇಳುದಿಲ್ಲ, ಕರೆ ಹೇಳ್ತೀನಿ. ಸುಳ್ಳು ಹೇಳಿದ್ರೆ ನನ್ನ ಬಂದ ಮುಂದೆ ಹಿಡಿದು ಕೇಳ ನೀನ.
ಏ ಇನ್ನೊಂದು ಒಂದ್ ಇಟ್ಟ ಇನ್ನೊಂದು.
ಬ್ಯಾಡ ಹೇಮತ್ ಕೇಳು.
ಏ ಇನ್ನೊಂದ್ ನೋಡ್ತಾ ನೀನು ಮತ್ ಹೇಳೋಲ್ ನೋಡುವ.
ಹೊಡ್ಸ್ಯಾನ ಮಗ ಅವನು ಇದ್ದಿದ್ದ ಎರಡ್ ಮೂರ್ ನೂರು ರೂಪಾಯಿ ಅದಾವು, ಬೋಳ್ಸಾಕ್ ಬಂದಾಗ ಮಂಗ್ಯಾನ ಮಗ
ಇಟ್ಟ ತಾತ ಇದನ್ನ
ತಗೋ.
ತಗೋರಿ.
ಸಾವುಕಾರ ಕೈ ತಾಯಿಲಿ ನಿನ್ನ ಭವಿಷ್ಯ ಹೇಳ್ತೀನಿ ತಾಯಿಲಿ.
ಹಾ ಕಾಲ್ ಕೊಟ್ಟು ಬರೋದಿಲ್ಲ ನಾನು.
ಏ ಅವಂದ ಏ ಸರಿ, ಅವನೇನ್ ಕಾಲ್ ಬ್ಯಾಡ್ರಿ ಏನು ಬ್ಯಾಡ್ರಿ, ನಂದ್ ಹೇಳ್ರಿ ನೀವು. ತಗೋರಿ.
ಯವ್ವ ನಿಂದ ಹೇಳ್ತೀನಿ ತಾಯಿ.
ಏ ಮುಟ್ಬೇಡ ಹಂಗ.
ಆ ಮುಟ್ಟಂದ ಭವಿಷ್ಯ ಹೇಳು, ನಾನಿಗೆ ನಂದಲ್ಲಪ್ಪ, ಕೈ ನೋಡಿ ಹೇಳಬೇಕಾಗತ್ತದ.
ಏ ನೀ ಸುಮ್ಮಿರ, ನೀವ್ ಹೇಳ್ರಿ, ಹಿಡ್ಕೊರಿ ಕೈ ಹಿಡ್ಕೊರಿ.
ಏ ಕೊಡ್ಬೇಡ
ಸುಮ್ಮಿರ ನೀನು ಹೇಳ್ತಾರ ಅವ್ರು.
ಆ ಆ
ಆಡ್ಸ್ಯಾನ ಮಗ. ಏನೇ ಕೈ ಬಿಡು ಅಲೇ,
ಓ ಓರಿ ಹೇಳ್ತೀನಪ್ಪ, ಅವಸರ ಮಾಡ್ತಾರೆ ಭವಿಷ್ಯ ಹೇಳ್ತೀನಿ ಹೇಳ್ತೀನಿ ಒಂದರ ತಡಿ.
ನೀ ಎದಕ್ ಅಟ್ಟ ಅವಸರ ಮಾಡ್ತಿ?
ಕೈಯ ಕೊಡ್ತೀಯ ಅವಂಗ?
ಈ ಮತ್ ಕೈ ನೋಡ್ಲಾರ್ದ ಹೇಳ್ತಾರ ನೋಡ್ರ.
ಮ ಮತ್ ನನ್ನ ಕಾಲ್ ನೋಡಿ ಹೇಳಕಲ್ಲ ಏನಾಗಿದೆ?
ತಗೋರಿ ಹೇಳ್ರಿ. ನಿಂದ ಕಾಲ ಹಾಳಾಗ್ ಹೋಗ್ರಿ, ಮೊದಲ್ ನಂದ್ ಹೇಳಿ.
ಯವ್ವ ಬಹಳ ಸಂಕಟ ಐತಿ ನಿಂದ, ತಲಿಯಾಗ ಬ್ಯಾನಿ ಬಾಳ ಅವ, ನಿನಗ ಎಲ್ಲಾ ಪರಿಹಾರ ಆಗ್ಬೇಕಾದ್ರ
ಹೌದ್ರಿ, ನಂಗ್ ತಲಿ ಬಾಳ್ ನೋವ್ತೈತ್ರಿ.
ತಲಿ ನೋಯ್ತೈತಿ.
ಹ್ಞೂ ರೀ.
ಇದು ಹಚ್ಚುದು ಜಂಡು ಬಾಮ್ ಹಚ್ಚುದು ಏನಾಗೈತೆ?
ಯವ್ವ ಹಿಂಗ ಅಡ್ಡಾಡು ಬಾಯ್ ಯಾಕೆ ಬರ್ತೀರ ಯವ್ವ ಮಗ?
ಅಡ್ಡ ಮಾತಾಡ್ಬಾರ್ದ ನೀನ್, ಅವ್ರು ಹೇಳುವಾಗ ಅಡ್ಡ ಮಾತಾಡ್ಬೇಡ, ಮುಚ್ಕೊಂಡ್ ಕುಂದ್ರ ಒಂದಿಟ್ಟ.
ಹಾ ಆತು ಮಾಡಪ್ಪ ನೀನು.
ಮುಚ್ಕೊಂಡ್ ಮುಚ್ಕೊಂಡ್ ಕೂತಿದ್ ಹಿಂಗೈತ್ ನನ್ ಬಾಳೆ. ಒಂದ್ ಮಕ್ಕಳಿಲ್ಲ ಏನಿಲ್ಲ.
ಬುಡುಬುಡಕ್ಯಾ ಮಾತು ಸತ್ಯ ಬರ್ತಾವ ಯಪ್ಪ. ಸುಮ್ಮ ಸಾಹುಕಾರ ಸುಮ್ಮ ಇರು ನೀನು ಒಂದ್ ಸ್ವಲ್ಪ, ನಾನು ಹೇಳ್ತೀನಿ ಸುಮ್ಮ ಇರು, ಎಲ್ಲ ಕಣಕ ಬೈಲು ಮಾಡ್ತೀನಿ.
ಮಕ್ಳಿಲ್ಲ ಅನ್ಬೇಡ, ಗುದ್ದು ಬಿಡ್ತೀನಿ ಮತ್ತ.
ಪಣ ಕಟ್ಟಿ ಬಂದಿನಿ ನಾನು ಇಲ್ಲಿ.
ಮಾಡ ಮಗ, ನೀ ಬೈಲು ಮಾಡ್ಲಿಕ್ ನೀನ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಡ ನೀ.
ಯವ್ವ ಸಾಹುಕಾರ್ತಿ ನಿಂದು ಎಲ್ಲ ಬಗೆ ಹರಿತೈತಿ, ಸ್ವಲ್ಪ ಖರ್ಚು ಆಗತೈತಿ.
ಹಾ
ಮಸ್ತ್ ಖರ್ಚ
ಪಣ ಕಟ್ಟಿ ಬಂದ ನಾ ಎಲ್ಲ ಶುದ್ಧ ಮಾಡ್ತೀನಿ.
ಹಾ ಹ್ಞೂ ರೀ.
ಒಂದ್ ಸಾವಿರದ ಒಂದ್ ರೂಪಾಯಿ ಇಲ್ಲಿಟ್ರ ಎಲ್ಲ ಶುದ್ಧ ಮಾಡ್ತೀನಿ. ಮತ್ತೆ ಇನ್ನೊಂದು ಸಂಕಟ ಐತಿ ನಿಮಗ, ಬಹಳ ಸಂಕಟ ಕಾಡ್ತೈತಿ.
ಹಾ ಹೇಳ್ರಿ.
ದಿನ ಗಂಡ ಹೆಂಡತಿ ಜಗಳ ಕಾಡ್ತೈತಿ ನಿಮಗ,
ಅದು ಬಿದ್ದಿದ್ದಲ್ಲ ಬಿಡದ.
ಹೌದ್ರಿ, ಬಾಳ ಜಗಳ ಮಾಡ್ತೀವ್ರಿ.
ಕಾಡ್ತೈತಿಲ್ಲ ಯವ್ವ?
ಹ್ಞೂ ರೀ,
ಇದ್ರ ಮುಟ್ಟ ಹೇಳವ ಕಾಡ್ತೈತಿಲ್ಲ ನಂಗ?
ಈ ಮಗಗ್ ನಾವು ಜಿ ಜಗಳ ಹೆಂಗ್ ಗೊತ್ತಾ?
ಕಾಡ್ತೈತ್ರಿ.
ಮಗ ಮಗಲ್ ಮನೆಯವ್ರು ಕೇಳಿ ಬಂದಿರ್ಬೇಕು ಇವ.
ಯವ್ವ ನಿಮ್ಗ ಸಂಕಟ ಐತಿಲ್ಲ?
ಹ್ಞೂ ಐತ್ರಿ.
ಅದ ನಿಮ್ಗೆ ಎಲ್ಲಾ ಸಂಕಟ ಬಗೆಹರಿಸ್ಬೇಕಾದ್ರೆ ಒಂದ್ ಸಾವಿರದ ಒಂದ್ ರೂಪಾಯಿ ಇಡ್ರಿ ಯವ್ವ.
ಹ್ಮ್
ಹ್ಮ್
ಇದನ್ನ ಇಟ್ರ ಎಲ್ಲಾ ಶುದ್ಧ ಮಾಡ್ತೀನಿ. ಈ ಒಂದ್ ಸಾವಿರದ ಒಂದ್ ಇಟ್ರ ಮುಂದಿನ ಹೊತ್ತು ಹೇಳ್ತೀನಿ ನಿಮಗ.
ಹ್ಮ್
ತಿಳ್ಕೊ ತಿಳ್ಕೊ, ಇವ್ ರೊಕ್ಕದ ಮನುಷ್ಯ ಅದ ಅಂತ ತಿಳ್ಕೊ.
ಇನ್ನೂ ಸಂಕಟ ಐತಿ ನಿಮಗ.
ತಾ ತಾ ಐನೂರು ಸಾವಿರ ರೂಪಾಯಿ ತಾ.
ಎಲ್ಲಿ ಅವ
ಒಂದ್ ಸಾವಿರ ರೂಪಾಯಿ, ಒಂದ್ ಸಾವಿರದ ಒಂದ್ ರೂಪಾಯಿ ಇಡು,
ಇರುವ ಎರಡ್ ನೂರ ಇನ್ನು ಅವಟ್ಟು ಕೊಟ್ಟನದ್ರ ಏನ್ ಗಂಟೆ ಬರ್ತಲ್ಲ?
ಕೊಡು.
ಏ ಎಲ್ಲಿ ಸಾವಿರ ರೂಪಾಯಿ? ಸಾವಿರ ರೂಪಾಯಿ ಬೇಡ ಅವ್ನ್ ಹೇಮತ್ ಕೇಳ.
ಈಗ ನೀ ಕೊಡ್ತೇನಿಲ್ಲ?
ಕೊಡ್ದುಲ್ ಕೊಡ್ದುಲ್ ಕೊಡ್ದುಲ್.
ಕೊಡುದಿಲ್ಲ? ನಾ ನಮ್ ತವ್ರ ಮನಿಗ್ ಹೋಗ್ಕಿನ.
ಏ ಏ ಈಗೇನು ಸಾವಿರ ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಕೊಟ್ರೆ ಪಕ್ಕ ನಮ್ಮ ಕಂಟಕ್ಕೆಲ್ಲ ಹೊಕ್ಕತ್ರಿ ಕೇಳೋನು.
ಹ್ಮ್ ಕೊಡು. ಈಗ ರೀ ನಾ ಸಾವಿರದ ಒಂದ್ ರೂಪಾಯಿ ಇಡ್ತೀವ್ರಿ, ನನ್ ಕಂಟಕ್ಕೆಲ್ಲ ಪರಿಹಾರ ಆಗತ್ತಿಲ್ರಿ.
ಹಾ ಯಾವ ಸಾಹುಕಾರ್ತಿನಿಂದ ಕಷ್ಟಕ್ಕೆಲ್ಲ ನಾ ಪರಿಹಾರ ಮಾಡೇ ಹೋಗ್ತಿದ್ನಿ. ಎಲ್ಲ ಮಾಡಿ ಹೋಗಿ ಪಣ ಕಟ್ಟಿ ನಿನಗೆ ಒಳ್ಳೆ ಬಂದು ಹೇಳ್ತೀನಿ. ಆದ್ರ ನಾನು
ಹ್ಮ್ ಆತ್ ಮತ್ ಖರೆ ಹೇಳ್ರಿ.
ನೀವು ಸಾವಿರ ರೂಪಾಯಿ ಇಡ್ಬೇಕವ್ವ ಇಲ್ಲಿ ಮೊದಲ.
ಹ್ಮ್ ತಾಯಿಡು ಸಾವಿರ ರೂಪಾಯಿ ಇಡು.
ಹಂಗ ಅಡ್ಸನ್ ಮಗ ಯಾವ ಮುಹೂರ್ತ ಬಂದು ನಾವು ಕಾಲ್ ಮುರ್ಕೊಂಡು ಒಂದ್ ತಿಂಗಳ ಆತ್ಕರಿ ಕೊಡ್ತಾನ ಕಡಿತಾನ ಅವನು
ಯವ್ವ ಮಗಳ ಅವಸರ ಮಾಡ್ತೀವ, ಮುಂದೆ ಹೋಗ್ಬೇಕಲ್ಲ ಪಣ ಕಟ್ಟಾಕ.
ನೀವ್ ಎಷ್ಟ್ ಅರ್ಜೆಂಟ್ ಮಾಡ್ತೀರಿ, ನಿಮ್ಕಿಂತ ಅರ್ಜೆಂಟ್ ಹಂಗ ಐತ್ರಿ.
ತಗೋ ಎಲ್ಲ ಖಾಲಿ ಆತು ಜೇಬ್ ಹೌದು ಎಲ್ಲ
ಸಾವಿರದ ಒಂದ್ ನೂರ್ ರೂಪಾಯಿ ಅಂತ ಎರಡ್ನೂರ್ ರೂಪಾಯಿ. ಈಗ ನೋಡ್ರಿ ಇಟ್ಟ ಅದಾವ್ರಿ, ಈಗ ನಮ್ಮ ಅಂತಲ್ಲಿ ಇಟ್ಟ ಅದಾವ್ರಿ.
ಫೋನ್ ಪೇ ಮಾಡ್ತಾನ ಹೇಳ.
ನೀವ್ ಏನ ಅದನ್ನ ಕಟ್ ಬರ್ತೀನಿ ಅಂದ್ರಲ್ರಿ, ಪರಿಹಾರ ಕೊಡ್ತೀವಂತ್ರಿ.
ಹಾ ಹೇಳ.
ಈಗ ನೋಡ್ರಿ ಇಟ್ಟ ಅದಾವ್ರಿ.
ಯಾಪ ಜೋಗ್ಯಾಗ ಇಟ್ಟಿ ಜೋ ಏ ಕೊಡುವ ಮಾರ್ರೆ.
ಹಾ ಊಟ ಐತಿ ಡೋಗಿ ಮ್ಯಾಲ ಕುದಿಸ್ ತಿಂದೀವಿ, ಅನ್ನ ಐತಿ ನೋಡಿ, ತಗೋತೇನ್ ತಗೋ.
ಏ
ಇವು ಮನ್ಯಾಗ ಏನ್ ಊಟ ನಿನಗ ಅಡ್ಗೆ ಮಾಡಿ ಹಾಕಂಗಿಲ್ಲ ನಾನು.
ಬೇಡ. ಏ ಅವ್ನ್ ಗಂಟು ಭಾಳ ಕಾಂತ ಹೇಳಕ್ ನೋಡಿದ್ನಿ.
ಏನು ಈಗ ನೋಡ್ರಿ ನಮ್ಮ ಅಂತಲ್ ರೊಕ್ಕಿಲ್ಲ ಇಷ್ಟ ಅದಾವ್ರಿ ನೋಡ್ರಿ ನೀವು.
ಆಯ್ತವ್ವ, ಇನ್ನೊಮ್ಮೆ ಬಂದಾಗ ಬಗೆಹರ್ಸಕ್ಕೆ ನಾನ್ ನಿಮ್ ಕಷ್ಟ ಎಲ್ಲ ಹೇಳ್ತೀನಿ.
ಹಾ
ನಿನ್ನ ಕೈ ತಾಳಿ ಹೇಳ್ತೀನಿ. ಆಹಾ ವಾರಿ ಇಲ್ಲಪ್ಪ ಸಾವ್ಕಾರ, ಕೈ ನೋಡಿ
ಏ
ನೀ ಸುಮ್ ಇರು ಒಂದಿಟ್ಟ.
ಹೇಳ್ತಿರ್ಬೇಕಾಯ್ತು, ಸುಮ್ಮನೆ ಇರ್ರಿ ನೀವು. ಯವ್ವಾ
ಯಾರ್ಯಾರ ಸೌಭಾಗ್ಯ ಎಲ್ಲೆಲ್ಲಿ ಉಂಟು
ಯವ್ವಾ
ಏ ಹೇಳ್ರಿ,
ಹೇಳ್ತೀನಿ ಯವ್ವ, ತಿರುಗಿ ಒಂದು ಜಲ ಹೇಳ್ತೀನಿ, ಯಾಕೆ ಅವಸರ ಮಾಡ್ತಿ?
ಅವಸರ ಮನ್ಯಾಗ ರೊಟ್ಟಿ ಬಿಡ್ಬೇಕ್ರಿ ನಾ, ಜಲ್ದಿ ಹೇಳ್ರಿ.
ನೀರ್ಲಿ ಅವ್ವ, ನೀರ್ ಹೊಟ್ಟಿ ಬಡ್ದ ಕೈ ನಿನ್ನ ಗಂಡ ನಾನು ಬುತ್ತಿ ಕೇಳಿ ಅನ್ನಂದ್ರ ನಿಂದ ನಿವಾರಿಸ ಇರ್ಲಿ ಯವ್ವ. ಹತ್ತು ವರ್ಷ ಆದ ಮದುವೆ ಆದ್ರೂ ನಿಮ್ಮ ಮಕ್ಕಳಾಗಿಲ್ಲ.
ಹೌದ್ರಿ ಖರೇನ್ರಿ.
ಮುಟ್ಟೇಳವ್ವ ಇದನ್ನ.
ಹ್ಞೂ ರೀ, ಇದನ್ ಮುಟ್ಟೆ ಹೇಳತ್ತೀನ್ರಿ, ಮಕ್ಳು ಆಗಿಲ್ರಿ
ಎಲ್ಲ ಹಾಕಿದ ನಂದ್ ಕಡೆ ಏನು ಎಲ್ಲ ಹಾಕಿದ.
ಎಲ್ಲ ಇವಂದ.
ಸಾವುಕಾರ ನಾನು ಬಂದ ನೀ ಎಲ್ಲ ಬಗೆಹರಿಸ್ತೀನಿ, ನೀನು ಸುಮ್ಮನೆ ಇರಪ್ಪ.
ನೀ ಬಗೆಹರಿಸ್ತಿ ನಮಗ್ ಮಕ್ಕಳು ನೀವ್ಯಾಗ ಬಗೆಹರಿಸ್ತಾನ?
ನೀ ಸುಮ್ಮಿರ, ಅವ್ರ ಏನಾರ ಮಂತ್ರ ಪಂತ್ರ ಹೇಳಿ ಬಗೆಹರಿಸ್ತಾರ.
ಬಾಳ ಜಪನ ಕಾಣ್ತಾನೆ ಯವ್ವ ಸಾವುಕಾರ,
ಜಿಪ್ಪಣ ಏನ್ರಿ, ಅದಕ್ಕ ಕಾಲ್ ಮುರ್ದಾರ್ರಿ ಅವ್ನ್ ಜಿಪ್ಪಣ ಮುತ್ತನ ಮಾಡಿದಕ್ಕ.
ಹಿಂಗಾಗೈತಿ ಅವ್ವ.
ಕಾಲು ವಿಷಯ ತೆಗಿಬೇಡ.
ನೀ ಮುಚ್ಕೊಂಡ್ ಕುಂದ್ರ.
ಮೊದಲು ನಿಮ್ ಜಗಳ ಸಂಪ ಮಾಡ್ರಿ, ನಾನ್ ನಿಮ್ಗೆಲ್ಲ ಸುದ್ದ ಮಾಡಿ ಹೋಗ್ತೀನಿ, ಪಣ ಕಟ್ಟಿ ಬಂದೈನಿ, ಇನ್ನು ಹೋಗಿ ನಿಮ್ದು ಕಟ್ತೀನಿ, ಎಲ್ಲ ಸಮಾಧಾನ ಮಾಡ್ತೀನಿ, ಜಗಳ ಆಡ್ಬ್ಯಾಡ್ರಪ್ಪ ಸಾವುಕಾರ.
ಮಾಡ ಮಾಡ ಏನ್ ಮಾಡ್ತಿ ಮಾಡ. ಹ್ಮ್
ಹ್ಮ್ ಜಗಳ ಮಾಡಂಗಿಲ್ರಿ ನಾ.
ಯವ್ವ ವರ್ಷದಾಗ ಒಂದು ಕೂಸ ಆಗತೈತಿ.
ಅಕ್ಕೈತ್ರಿ?
ಹಾ
ಏ ಆಳ್ರಿ ಅಪ್ಪ, ನಿಮ್ ಬಾಯಾರಿಕೆಯಿಂದ ಜಲ್ದಿ ಆಗ್ಲಿ ರೀ.
ಹತ್ತು ವರ್ಷ ಇಲ್ಲಾರ್ದ ಇನ್ನು ಒಂದ್ ವರ್ಷ ಹೆಂಗೆ ಹಂಗ?
ಸುಮ್ರ ನೀನ ಬರೀ ಅಡ್ತರ ಮಾತ್ರ ನೀನು.
ಸಾವುಕಾರ ಬಹಳ ಅವಸರ ಮಾಡಿ ಬೇಡ, ಮಕ್ಕಳ ತಾಪ್ ಮಾಡ್ಕೋ ಬ್ಯಾಡ. ನಾನು ಹೋಗಿ ಅಲ್ಲಿ ಪಣ ಕಟ್ಟಿ ಮಂತ್ರ ಹಾಕ್ತೀನಿ. ಗಂಡ ಎತ್ತಿದ್ದು ಅಟ ನಿಮ್ದು ಪುಣ್ಯ ಕಾಣ್ತೈತಿ, ನಾ ಬಂದ ನೆನಾಕ್ತಿ ಮಕ್ಕಳು ಆಗ್ತದ, ಬಹಳ ತ್ರಾಸ ತಗೋಬೇಡ.
ಹ್ಮ್ ಮಕ್ಕಳ ಅದಕ್ಕೆ ಮಗ ಮಗನ ತಿರುವ್ಯಾಡಿ ಬಂದು ಹೋಗ್ತೀನಿ ನೀನು.
ಯವ್ವ ಸಾವುಕಾರ ಯಾಕೋ ಬಿರ್ಸ್ ಕಾಣ್ತಾನ, ನಾನೆಲ್ಲ ಶುದ್ಧ ಮಾಡ್ತೀನಿ.
ಹಾ ಆಯ್ತ್ರಿ.
ಆ ಹೊರಗಿದ್ದ ಕಳಿಗೆ ಒಂದೊಂದು ಕೊಟ್ಟು ಬಿಡವ, ಆಡಿನ ಕಳಿಗೆ.
ಹಾ
ಅಯ್ಯಪ್ಪ ಬ್ಯಾಡ್ರಿ, ನಮ್ಮ ಮಾವ ಪ್ರೀತಿಯಿಂದ ತಂದ್ ಸಾಕ್ಯಾನ್ರಿ ಅದನ್ನ, ಅದ್ನ್ಯಾಂಗ್ ಕೊಡಕಾಗತ್ರಿ?
ಹಾ
ಸಾವುಕಾರ್ತಿ ಮಕ್ಳು ಬೇಕ ಬೇಡ?
ಏ
ಮಕ್ಳ ಕರೆ ಬೇಕ್ರಿ, ಅದ್ ಯಾಕ್ ನಿಮಗ್ ಬೇಕ್ರಿ?
ಯವ್ವ ನಮ್ದು ಖರ್ಚು ಬಾಳ ಆಗ್ತದ, ದಕ್ಷಿಣ ನಿಮ್ಗೆ ತಾರಿ ಇರ್ತಾರ ಇಲ್ಲಿ, ಹೆಂಗ ಮಾಡ್ಬೇಕ ನಾನು?
ಏ ಆದ್ರಾಗ ಒಂದಿಟ್ ಮಾಡ್ಕೊಂಡ್ ಬರ್ರಿ, ಮತ್ತ ಒಳ್ಳೇದಾತಂದ್ರ ಒಂದ್ ವರ್ಷದಾಗ ಮಕ್ಳ ಆತಂದ್ರ ನಾ ಖರೇನ ಕೊಡ್ತೀನ್ರಿ ನಿಮ್ಗ ಅದನ್ನ.
ನೀದ್ಯವ್ವ ತಾಯಿ ಹೇಳ್ತೀನಿ ನಿನಗ, ಬುಡ್ಬುಡ್ಕಿ ಮುಟ್ಟಿ ಹೇಳ್ತೀನಿ, ನಾನು ಎಲ್ಲ ಹೇಳ್ತೀನಿ ನಿನಗ, ಶುದ್ಧ ಮಾಡ್ತಿದ್ದೆ ನಾ ಹೇಳಿ, ನೀ ಹೇಳಿದ ಎಲ್ಲ ಶುದ್ಧ ಮಾಡ್ತೀನಿ. ನಾ ಕೇಳಿದ್ ನೀನು ಕೊಟ್ಟು ಬಿಡವ್ವ, ಮಕ್ಕಳಾಗ್ತಾವ.
ಆಯ್ತ್ರಿ.
ಹ ಆಯ್ತವ್ವ.
ಹ್ಮ್
ಸಾವ್ಕಾರ ಒಂದ್ಸಲ ಕೈ ತಾನಿಂದ ನೋಡ್ತೀನಿ ನಿಂದ.
ಹ್ಮ್ ಇದು ಇದು ನೋಡಿ ಹೇಳಿದ್ ನೋಡಿ,
ಸಾವ್ಕಾರ ಈ ಕುಂಟ ಕಾಲ್ ತಗೊಂಡ್ರೆ ಮಕ್ಕಳಾಗುದಿಲ್ಲ, ಕೈ ತಾಯಿನ ಬಹುಶಃ ಹೇಳ್ತೀನಿ ನಿನಗ.
ಕೈಲಿ ಮಕ್ಕಳ ಏನು?
ಸಾವ್ಕಾರ ನಾ ಹೇಳ್ದಷ್ಟು ತಿಳ್ಕೊ ನೀನ, ಯಾಕೆ ಅರ್ಜೆಂಟ್ ಮಾಡ್ತಿ?
ಹ್ಮ್ ತಿಕ್ ಒತ್ತಂಗ ತಿಕ್ ನನಗೂ ತಿಕ್ ಒತ್ತಂಗ.
ಆ ಇಲ್ಲ ಸಾವ್ಕಾರ, ನಾವು ತಿಕ್ಕುದಿಲ್ಲ ಕೈ ನಿಂದು.
ಹ ಮತ್ತ ಆಕಿ ಕೈ ಶಿಸ್ತಂಗ ತಿಕ್ಕಿದಿ?
ಸಾವ್ಕಾರ ಭಾಳ ಟೆನ್ಷನ್ ತಗೋಬೇಡ, ಹೆಣ್ಮಕ್ಳ ಮ್ಯಾಲ ಹೆಣ್ಮಕ್ಳ ಮಕ್ಳ ಮೇಲೆ ಭಾಳ ಹಂಬಲ. ನಿಂದ ಏನ್ ಮಾಡುದು, ಇಂಥ ಕಾಲ್ ತಗೊಂಡ್ ನಿಮ್ಗೇನ್ ಆಗ್ತದ ಅಂತ ನಾ ಎಂದಿಲ್ಲ.
ಹ್ಮ್ ಹಾ
ನಂದು ಖರ್ಚು ಅಟ್ ಕೊಟ್ರ ಖರ್ಚು ಕೂಡ ಜುಪ್ಪುಂತನ ಮಾಡಿದ ಮಕ್ಳು ಆಗುದ್ರ ಸಾವ್ಕಾರ, ಮಕ್ಳ ಮೇಲೆ ಹಂಬಲ ಬೇಕ, ಆವಾಗ ನಿಮಗ್ ಮಕ್ಳು ಆಗ್ತಾವ.
ಮತ್ತೆ ಖರ್ಚು ಕೊಡ್ಬೇಕಾ ನೀನು? ಹೇಳಿ ಹೇಳಪ್ಪ, ಏನ್ ನೋಡಿ ಏನ್ರ ಐತಿ?
ನಿಂದ ಕಂಟಕ ಎಲ್ಲ ಬಗೆಹರಿಸ್ತನು, ಅದನ್ನ ಕಳಿಗೆ ಒಂದು ಕೊಟ್ಟು ಬಿಡ, ಆಡ್ ಕಳಿಗೆ.
ಏನ್ ಮಾಡೋಣ, ಕೊಟ್ಟು ಬಿಡುನ?
ಏ ಸುಮ್ ಕೊಡ್ರ. ಏ ಹೋಗ ಹೋಗ ಹೋಗ, ಎಲ್ಲಿ ಕಳಿಗೆ ಕಳಿಗೆ.
ನೋಡಿ ಯವ್ವ, ಹಿಂಗ ಹೇಳ್ತಾನೆ ನಿಮ್ಮ ಮಾಲೀಕ, ಹೆಂಗ ಮಾಡ್ಬೇಕ ನಾನು?
ನಾ ಖರೆ ಕೊಡ್ಬೇಕಂತೀನ್ರಿ, ಅದೇ ನಮ್ಮ ಅವ್ವನ್ ಮನಿದಲ್ಲಲ್ಲ, ನಮ್ಮ ಮಾವಂದ್ರಿ ಇದು.
ನೋ
ಹೊಯ್ತಾನ್ರಿ ಅವ ಬಾಳ ಬಂದ. ಈಗ ನೀವು ಅದನ್ನ ಏನ ಕಟ್ ಬರ್ತೀನಿ ಅಂತಂದ್ರಲ್ಲ, ಅದನ್ ಕಟ್ ಬರ್ರಿ, ಒಳ್ಳೇದಾತಂದ್ರ ನಾ ನಿಮಗ್ ಬಿಚ್ಚ ಕೊಡ್ತೀನ್ರಿ ಅದನ್ನ.
ನೋಡ್ಯವ್ವ, ಒಳ್ಳೇದಾಗತ್ತದ, ನಾ ಸುಳ್ಳು ಹೇಳುದಿಲ್ಲ, ಬುಡ್ಬುಡ್ಕಿ ಮುಟ್ಟಿ ಹೇಳ್ತೇನ. ತಪ್ಪ ಬಂದ್ರ ನನ್ನ ಮುಂಗೈ ಇಳ್ದ ತಂದು ಕೇಳ್ರಿ ನೀವ.
ಇದ್ರೊಳಗ ಅಂತದ್ ಏನೈತಿ?
ಮಂತ್ರ ಐತಿ ಯಪ್ಪ, ಮಚಾರದಾಗ ಪಣ ಕಟ್ಟಿರ್ತೀವಿ ನಾವ್, ಇದ್ರ ಒಳಗ ಮಂತ್ರ ಇರ್ತೈತಿ,
ಹಾ ಹ್ಮ್
ಎಲ್ಲಾ ನಿಮ್ಗ ಶುದ್ಧ ಮಾಡ್ತೀವು.
ಮತ್ತ ನಾವು ಇಂದ ಇಂತ ತಗೊಂಡ್ ನಾವು ಮಂತ್ರ ಕಟ್ಟಿದ್ರ ಬರ್ತೈತೇನ್ರಿ ನಮ್ಗೂ?
ಯವ್ವ ಹಂಗ ನಡೆಯೋದಿಲ್ಲ, ನಾವು ದುಡ್ದಿರ್ತೀವಿ, ನಮಗ್ ಸಿಗ್ತೈತಿ ಅದ ಫಲ, ನಮಗ್ ಏನು ಲಾಭ ಇಲ್ಲ ಯವ್ವ.
ಅದನ್ನ ಏನ್ ಮಾಡೋನು ಬ್ಯಾಡ.
ಬೇಡ, ಒಟ್ಟ ಒಟ್ಟ ಏನು ಕೊಡಬೇಡ.
ಈಗ ನೋಡ್ರಿ ನಮ್ಮಂತಲೆ ಈಸದಾವ್ರಿ, ಅದ್ನೇನ್ ಪಣ ಕಟ್ ಬರ್ತೀನಿ ಅಂತಂದ್ರಲ್ಲ, ಸುದ್ದಾಗಿಂದ ನಾ ಕೊಡ್ತೀನಿ ಅಂತ್ರಿ.
ಹಾ ಯವ್ವ, ಹಾ ಯವ್ವ.
ಈಗ ಒಂದಿಟ್ಟ ಸಂಭಾಳ್ಸ್ಕೊರಿ.
ನೋಡವ್ವ, ನಿನ್ನ ಸಲುವಾಗಿ ನಾ ಪಣ ಕಟ್ಟಿರ್ತೇನೆ, ಹೋಗಿ ಎಲ್ಲಾ ಸುದ್ದು ಮಾಡ್ತೀನಿ.
ಹ್ಞೂ ರೀ.
ಮುಂದೆ ಬಳಕ ನಾ ಬೇಡಿದೆಲ್ಲ ನೀ ನಾ ಬಂದ ಬಳಕ ನೀ ಕೊಡ್ಬೇಕವ್ವ.
ಹ್ಞೂ ಆತ್ರಿ, ಕೊಡ್ತೀನ್ರಿ.
ಆಯ್ತವ್ವ, ಬರ್ಲ್ಯಾ?
ನೋಡಪ್ಪ, ಕಟ್ಟೋದ್ ಕಟ್ತಿ, ಇಬ್ರ ಹೆಸರ್ಲೆ ಕಟ್ಪನ.
ಅಯ್ಯಪ್ಪ, ನಿಂದ ಏನೈತಿ ಕಾಲು ಮುರ್ಕೊಂಡ ಅವ್ವಾರ ಕೇಳತ್ತಾರ, ಅವ್ರಿಗೆ ಹೇಳ್ತೀನಿ ನಾನು, ನಿನ್ನ ಸುಮ್ಮನಿರು.
ವರ್ಷ
ನೀ ಸುಮ್ ಕುಂದ್ರ, ನಂಗೆ ಹೇಳತ್ತಾರ ಅವ್ರು.
ಏ ಮತ್ತ ಕಷ್ಟ ನಾ ಹೋಗ್ಬೇಕು, ನಂದು ಹೋಗ್ಬೇಕಿಲ್ಲ.
ಬರ್ತೀನಿ ಅವ್ವ, ನಮಸ್ಕಾರ.
ಹ್ಞೂ ನಿಂದು ಹೋಗ. ಹ್ಞೂ ಆಯ್ತಳ್ರಿ, ಬರ್ರಿ.
ಎಲ್ಲ ಆರಾಮಾಗಿರ್ರಿ ಅವ್ವ, ಬಾಳೆ ಚಲೋ ಐತಿ, ಗಂಡ ಹೆಂಡತಿ ಬಾಳ ಪ್ರೀತಿ ಕಾಣ್ತೀರಿ.
ಹ್ಞೂ ಹ್ಮ್ ಬಾಳ ಪ್ರೀತಿ ಇದೀವ್ರಿ ನಾವ್.
ಯವ್ವ ಸಾವ್ಕಾರ್ತಿ, ಸಾವ್ಕಾರ ಚಂದಾಗಿ ನೋಡ್ಕೊ ಯವ್ವ ನೀನು.
ಇವ್ನೇನ್ ಚಂದ ನೋಡ್ಕೋದ್ರಿ ಇವ ಕತ್ತಿ ಮಾರಿ ಹೋಗ್ಜಾ.
ಕೊಡ್ರ.
ಬರ್ತೀನಿ ಸಾವ್ಕಾರ, ಮನಿ ಚಂದ ಬಾಳ ನೋಡ್ಕೊ.
ಏ ಹೋಗ್ ಹೋಗಪ್ಪ, ಮತ್ತೆ ಐತಿ ಮುಂಜೆ ಮುಂಜಾನೆ ಬೇಷ ಬಾರ್ಸಿದಿ.
ಏನು ಬಾರಿ ಸಾವ್ಕಾರ, ನಿನ್ ಸಂಕಟ ಪರಿಹಾರ ಮಾಡಕ ಬಂದಿನಿ ನಾನು ನಿನ್ನ ಮನಿಗೆ.
ಹಾ ನಾನು ಹೆಂಡತಿನ ಶಿಸ್ತಂಗ ರಮೇಶ್ ರಮೇಶ್ ಮಗ ಬೋರ್ಸ್ ಬೋರ್ಷಾನ್ ಶಿಸ್ತಂಗಿ ಸಾಕ್ ಹೋಗಿನ್, ನಡಿ ನಡಿ.
ಸಾವ್ಕಾರ, ನಿನ್ನ ನಂಬಿ ನಾವು ಬಂದಿದೀವ
ಏ ಸಾಕ್ ನಂಬಿ ಸಾಕ್ ಮಾರ ಹೋಗಿನ, ಎಲ್ಲ ನನ್ ಕಾ ಜೇಬೆಲ್ಲ ಖಾಲಿ ಆತ್ ಹೋಗಿನ್.
ಸಾವ್ಕಾರ. ನನ್ನ ಮ್ಯಾಲ ವಿಶ್ವಾಸ ಒಂದ್ ಲಿಂಬೆ ಹಣ್ಣು
ಏ ಏನು ಬೇಡ, ಸಾಕ್ ಹೋಗಿ ನೀನ್. ಏ ಮಾರ್ಯ ಬ್ಯಾಡ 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 ಬ್ಯಾಡ, ಒಟ್ಟ ಏನ್ ಬೋಳ್ಸೋದು ಎಲ್ಲ ಬೋಳ್ಸ್ಬಿಟ್ಟಿ ಹೋಗಿನ್ ಸಾಕ್.
ಸಾವ್ಕಾರ, ದುಡ್ಡು ಗಿಡ್ಡು ಏನು ಕುಡಿಬಾರ, ತಗೋ ಲಿಂಬೆ ಹಣ್ಣು ತಗೋ.
ನಾನು ಅವನಕ್ಕಿನ ಮಾಡ್ತಾನಕಿನ ಇನ್ ಮಾಡ್ತಕಿನ ಎಲ್ಲ.
ಹಂಗಿಲ್ಲಪ್ಪ ಸಾವ್ಕಾರ, ಮನಿಗೆ ಬಂದವ್ರಿಗೆ ಇದನ್ನ ಮಾಡ್ತು ಬರ್ರಿ. ಆ
ಏನ್ ಮಗ ಆತ ಆತಿ ನಮ್ಮನ್ ಪಾಠಕ್ನ ಯಾಕ ಮಾಡಿ ನಾನು ಏನ್ರಿ ಮಾಡ್ರ.
ಬರ್ತೀನಿ ಸಾವ್ಕಾರ.
ಏ ನಡಿಪ ನಡಿ ನಡಿ, ಮತ್ತ್ಯಾಕ್ ಬರ್ತೀವ ಮಾರಿ ಹಂಪರ್ಕ ಹೋಗ ಕಡೆ ಮತ್ ಬರ್ತಾ ಅಂತ ಮಗ.
ಹಾ, ಇಲ್ಲ ಅಪ್ಪ, ನೀನು ಕಣ ಪ- ಪಣ ಕಟ್ಟಿ ಬರ್ತೀನಿ.